Hi everyone, welcome back to my channel. So friends, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಯುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ಈ ವಿಡಿಯೋಗೆ ಸ್ವಾಗತವನ್ನು ಕೋರ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಂದು ವಿಡಿಯೋನೂ ಕೂಡ ಗ್ರಾಮ ಲೆಕ್ಕಾಧಿಕಾರಿ ಪರೀಕ್ಷೆಗೆ ಬರೆಯೋದಕ್ಕಾಗಲಿ, ಇಲ್ಲ ಅಂದರೆ PDO exam ಬರೆಯೋದಕ್ಕಾಗಲಿ ತುಂಬಾ ಸದುಪಯೋಗ ಪಡಿಸ್ಕೋಬೇಕಾದದ್ದು. ಹಾಗಾಗಿ ಯಾರ್ಯಾರು ನನ್ನ ವಿಡಿಯೋವನ್ನು ನೋಡ್ತಿದ್ದಾರೆ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರಿ ಈ ದಿನ ತುಂಬ ಅಂದರೆ ತುಂಬ ಮುಖ್ಯವಾಗಿರೋ ವಿಷಯಗಳ ಜೊತೆ ನಾನು ಈ ವಿಡಿಯೋದಲ್ಲಿ ಬಂದಿದ್ದೀನಿ. ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ, ವಿಡಿಯೋದಲ್ಲಿ ಬರುವಂತಹ ಪ್ರತಿಯೊಂದು ಪ್ರಶ್ನೆಗಳನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ, ಎಲ್ಲರೂ ಕೂಡ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಈ ದಿನ ಯಾವ ವಿಷಯದ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ ಅಪ್ಪ ಅಂತಂದರೆ, ದೈನಂದಿನ ಗ್ರಹಿಕೆ ವಿಷಯಗಳು, ಭಾರತ ಸಂವಿಧಾನದ ಸ್ಥೂಲ ನೋಟ, ನಮ್ಮ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಭಾರತದ ಭೂಗೋಳ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತದ ವಿಷಯಗಳ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಅಂದರೆ ನಾನು ಇದನ್ನು ಥಿಯರಿ ಅಂತ ಮಾಡೋದಕ್ಕೆ ಹೋಗಲ್ಲ, ಯಾಕಪ್ಪ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ, ಸಮಯನೂ ಕೂಡ ಕಡಿಮೆ ಇರೋದ್ರಿಂದ ಜಸ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ ಹೇಳ್ಕೊಂಡು ಹೋಗ್ತೀನಿ. ಯಾಕಂದರೆ ಆಲ್ರೆಡಿ ಎಲ್ಲ ಓದಿರೋದ್ರಿಂದ ಇದಿಷ್ಟು ಹೇಳಿದ್ರೆ ಸಾಕು, ನಿಮಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ ಬಂದು, ಭಾರತದ ಭೂ ವಿಸ್ತೀರ್ಣ ಎಷ್ಟು? ಸೊ ಇಂಥ ಪ್ರಶ್ನೆಗಳು ತುಂಬ ಚೆನ್ನಾಗಿ ಕೊಡ್ತಾರೆ, ನಾವು ತಿಳ್ಕೊಂಡಿದ್ರೆ ತುಂಬ ಚೆನ್ನಾಗಿ ನಾವು ಆನ್ಸರ್ ಮಾಡ್ಬೋದು. 32,87,263 ಚದರ ಕಿಲೋಮೀಟರ್. ಆಪ್ಷನ್ ಬಿ 33,87,267 ಚದರ ಕಿಲೋಮೀಟರ್. ಆಪ್ಷನ್ ಸಿ 32,88,326 ಚದರ ಕಿಲೋಮೀಟರ್. ಆಪ್ಷನ್ ಡಿ 32,88,267 ಚದರ ಕಿಲೋಮೀಟರ್. ಉತ್ತರ ಬಂದು 32,87,263 ಚದರ ಕಿಲೋಮೀಟರ್. ಸೊ ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ದೇಶ 28 ರಾಜ್ಯಗಳನ್ನು ಒಳಗೊಂಡಿದೆ. ಅದಲ್ಲದೆ ಕೇಂದ್ರಾಡಳಿತ ಪ್ರದೇಶ 9. ನಮ್ಮ ರಾಷ್ಟ್ರದ ರಾಜಧಾನಿ ದೆಹಲಿ. ಒಟ್ಟು ಜಿಲ್ಲೆಗಳು 725 ಜಿಲ್ಲೆಗಳು. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಕರಾವಳಿ ತೀರ ಪ್ರದೇಶ ಅಂದರೆ ದ್ವೀಪಗಳನ್ನು ಒಳಪಡಿಸಿದ್ರೆ 6100 ಕಿಲೋಮೀಟರ್ಗಳನ್ನು ಒಳಗೊಂಡಿದೆ. ಕರಾವಳಿ ತೀರ ಪ್ರದೇಶಗಳನ್ನು ಸೇರಿಸಿದ್ರೆ 7,014, ಸಾರಿ, 7514 ಕಿಲೋಮೀಟರ್ಗಳನ್ನು ಒಳಗೊಂಡಿದೆ. ಅಗಲ ಪೂರ್ವದಿಂದ ಪಶ್ಚಿಮಕ್ಕೆ 2933 ಕಿಲೋಮೀಟರ್ ಆದರೆ ಉದ್ದ ಉತ್ತರದಿಂದ ದಕ್ಷಿಣಕ್ಕೆ 3214 ಕಿಲೋಮೀಟರ್ಗಳನ್ನು ಒಳಗೊಂಡಿದೆ. ಇಷ್ಟೇ ಅಲ್ಲದೆ ನಮ್ಮ ದೇಶದ ಗಡಿಯ ಉದ್ದಕ್ಕೂ ಕೂಡ 15,200 ಕಿಲೋಮೀಟರ್ ಇರೋದನ್ನು ನಾವು ನೋಡ್ಬೋದು. ಇಷ್ಟೇ ಅಲ್ಲದೆ ನಮ್ಮ ಭಾರತ ದೇಶ ವಿಶ್ವದ 7ನೇ ಅತಿ ದೊಡ್ಡ ರಾಷ್ಟ್ರ. ಕೇಳಿಸ್ಕೊಳ್ಳಿ, ವಿಶ್ವದ ಎಷ್ಟನೇ ಅತಿ ದೊಡ್ಡ ರಾಷ್ಟ್ರವಾಗಿದೆ ನಮ್ಮ ದೇಶ? ಭಾರತ ಏಳನೇ ಅತಿ ದೊಡ್ಡ ರಾಷ್ಟ್ರವಾಗಿದೆ. ವಿಶ್ವದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ರಾಷ್ಟ್ರ ಯಾವುದು ಅಂದರೆ ನಮ್ಮ ಭಾರತ. ಕ್ವಶನ್ ಕೇಳ್ಬೋದು, ವಿಶ್ವದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ರಾಷ್ಟ್ರ ಯಾವುದು ಅಂದರೆ ಭಾರತ. ಹಾಗಾದರೆ ನಮ್ಮ ಭಾರತದಲ್ಲಿ ದೊಡ್ಡ ರಾಜ್ಯ ಯಾವುದು? ರಾಜಸ್ಥಾನ್. ಚಿಕ್ಕ ರಾಜ್ಯ ಗೋವಾ. ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಒಳಗೊಂಡಿರೋದು ಮಧ್ಯಪ್ರದೇಶ. ಕಡಿಮೆ ಅರಣ್ಯ ಪ್ರದೇಶವನ್ನು ಒಳಗೊಂಡಿರೋದು ಪಂಜಾಬ್. ಒಟ್ಟು ಅರಣ್ಯ ಪ್ರದೇಶ ಇರುವಂಥದ್ದು 21.23ರಷ್ಟು ಅರಣ್ಯ ಪ್ರದೇಶವನ್ನು ಒಳಗೊಂಡಿದೆ. ಇವಿಷ್ಟು ತಿಳ್ಕೊಂಡ್ರೆ ನೀವು ನೀಟಾಗಿ ಆನ್ಸರ್ ಮಾಡ್ಬೋದು ಫ್ರೆಂಡ್ಸ್. ಎರಡನೇ ಕ್ವಶನ್ ಬಂದು, ಭಾರತದ ಪಶ್ಚಿಮ ಭಾಗದಲ್ಲಿ ತುತ್ತ ತುದಿಯಲ್ಲಿರುವಂಥ ರಾಜ್ಯ ಯಾವುದು? ಈಗ ತುತ್ತ ತುದಿಯಲ್ಲಿರೋ ನಾಲ್ಕು ಕಡೆನೂ ಕೂಡ ನಾಲ್ಕು ರಾಜ್ಯಗಳಿವೆ. ಅದರಲ್ಲಿ ಪಶ್ಚಿಮ ಭಾಗದಲ್ಲಿ ಇರುವಂತಹ ರಾಜ್ಯ ಯಾವುದು? Option number 1 Arunachal Pradesh, option number 2 Gujarat, option number 3 Jammu ಮತ್ತು ಕಾಶ್ಮೀರ, ಆಪ್ಷನ್ ನಂಬರ್ ಡಿ ಪಿಗ್ಮೇಲಿಯನ್ ಪಾಯಿಂಟ್. ಇದನ್ನು ನಾವು ಇಂದಿರಾ ಪಾಯಿಂಟ್ ಮತ್ತು ದ್ವೀಪಗಳನ್ನು ಒಳಗೊಂಡಿರೋದನ್ನ ನಾವು ಪಿಗ್ಮೇಲಿಯನ್ ಪಾಯಿಂಟ್ ಅಂತ ಕರಿತೀವಿ. ಹಾಗಾದರೆ ಪಶ್ಚಿಮ ತುತ್ತ ತುದಿಯಲ್ಲಿ ಇರುವಂಥ ರಾಜ್ಯ ಯಾವುದು ಫ್ರೆಂಡ್ಸ್? ಸೊ ತಿಳ್ಕೊಳ್ಳಿ, ಇಲ್ಲೇ ಆನ್ಸರ್ ಹೇಳ್ತೀನಿ ನಿಮಗೆ ಯಾವ್ಯಾವ ರಾಜ್ಯಗಳು. ಇದು ನಾಲ್ಕು ದಿಕ್ಕಲ್ಲಿರುವಂತಹ ನಾಲ್ಕು ರಾಜ್ಯಗಳನ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಯಾಕಂದರೆ ನಾಲ್ಕು ದಿಕ್ಕಲ್ಲಿರುವಂತಹ ರಾಜ್ಯಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ಕೊಟ್ರೆ ಯಾವುದೇ ಒಂದು ಕ್ವಶನ್ ಕೊಟ್ಟರು ಕೂಡ ಆನ್ಸರ್ ಮಾಡೋದಕ್ಕೆ ನಿಮಗೆ ಸಹಾಯ ಆಗಬೇಕು. ಇಲ್ಲಿ ಅರುಣಾಚಲ ಪ್ರದೇಶ ಅಂತೂ ಪಶ್ಚಿಮ ಭಾಗದಲ್ಲಿ ಬರೋದಿಲ್ಲ. ಅರುಣಾಚಲ ಪ್ರದೇಶ ಬಂದು ಪೂರ್ವ ಭಾಗದಲ್ಲಿ ಬರುವಂತಹ ರಾಜ್ಯ. ಜಮ್ಮು ಮತ್ತು ಕಾಶ್ಮೀರ ಸಿಯಾಚಿನ್ ಅದು ಉತ್ತರ ಭಾಗದಲ್ಲಿ ಬರುತ್ತೆ. ಪಿಗ್ಮೇಲಿಯನ್ ಪಾಯಿಂಟ್ ಅನ್ನೋದು ದಕ್ಷಿಣ ಭಾಗದಲ್ಲಿ ಬರುವುದು. ಇದಕ್ಕೆ ಉತ್ತರ ಗುಜರಾತ್. ಪಶ್ಚಿಮ ಭಾಗದಲ್ಲಿ ಬರುವಂಥದ್ದು ಗುಜರಾತ್ ರಾಜ್ಯ. ಈಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೊ ನಾನು ಥಿಯರಿ ಕೊಡ್ತಾ ಕೊಡ್ತಾ ನಾನು ಆನ್ಸರ್ ಹೇಳ್ತಾ ಇರೋದ್ರಿಂದ ಇದು ಪುನಃ ರಿಪಿಟೇಟ್ ಆಗಲ್ಲ, ನಿಮಗೆ ತುಂಬ ಚೆನ್ನಾಗಿ ಕ್ಲೀನಾಗಿ ಅರ್ಥ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಭಾರತದ ಉತ್ತರ ಗಡಿ ಭಾಗದಲ್ಲಿ ಬರುವಂತಹ ದೇಶ ಯಾವುದು? ಈಗ ಭಾರತದ ಅಕ್ಕಪಕ್ಕದಲ್ಲಿರುವಂಥ ದೇಶಗಳಲ್ಲಿ ಉತ್ತರ ಭಾಗದಲ್ಲಿ ಬರುವಂತಹ ದೇಶ ಯಾವುದು? ಬಾಂಗ್ಲಾದೇಶ, ಚೀನಾ, ಶ್ರೀಲಂಕಾ, ಥೈಲ್ಯಾಂಡ್. ಭಾರತದ ಉತ್ತರ ಗಡಿ ಭಾಗದಲ್ಲಿ ಇಲ್ಲಿ ಬಾಂಗ್ಲಾದೇಶ ಬಂದು ಪೂರ್ವ ಭಾಗದಲ್ಲಿ ಬರುತ್ತೆ, ಶ್ರೀಲಂಕಾ ಬಂದು ದಕ್ಷಿಣದಲ್ಲಿ ಬರುತ್ತೆ, ನೆಕ್ಸ್ಟ್ ಥೈಲ್ಯಾಂಡ್ ಬಂದು ಆಗ್ನೇಯ ಭಾಗದಲ್ಲಿ ಬರುತ್ತೆ. ಹಾಗಾದರೆ ಉತ್ತರ ಯಾವುದು ನಿಮಗೆ ಗೊತ್ತಿರ್ಬೋದು, ಉತ್ತರ ಭಾಗದಲ್ಲಿ ಬರುವಂಥದ್ದು ಚೀನಾ. ಇದಕ್ಕೆ ಉತ್ತರ ಚೀನಾ. ಹಾಗಾದರೆ ನಾವು ಬೇಗ ಬೇಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಭಾರತದ ಭೌಗೋಳಿಕ ಕೇಂದ್ರ ಯಾವುದು? ಗುಜರಾತ್, marble city, Maharashtra, Jabalpur. ಇದಕ್ಕೆ ಉತ್ತರ ಯಾವುದು? ಭಾರತದ ಭೌಗೋಳಿಕ ಕೇಂದ್ರ ಯಾವುದು ಫ್ರೆಂಡ್ಸ್? ಗೆಸ್ ಮಾಡಿ.
ಇದಕ್ಕೆ ಉತ್ತರ ಬಂದು ಜಬ್ಬಲ್ಪುರ. ಇದು ಮಧ್ಯಪ್ರದೇಶದಲ್ಲಿದೆ. ಜಬ್ಬಲ್ಪುರ ಅನ್ನೋದು 23.1 ಡಿಗ್ರಿ ಉತ್ತರಾಕ್ಷಾಂಶ, 79.56 ಡಿಗ್ರಿ ಪೂರ್ವ ರೇಖಾಂಶಗಳ ಇಲ್ಲಿ ಕಂಡುಬರುತ್ತೆ. ಜಬ್ಬಲ್ಪುರದ ಅನ್ವರ್ಥನಾಮ ಅಂದರೆ, ಇದಕ್ಕೆ ಇರುವಂಥ ಇನ್ನೊಂದು ಹೆಸರು ಅಂದರೆ ಮಾರ್ಬಲ್ ಸಿಟಿ. ಜಬ್ಬಲ್ಪುರಕ್ಕೆ ಇರುವ ಅನ್ವರ್ಥನಾಮ ಯಾವುದು ಅಂದರೆ ಮಾರ್ಬಲ್ ಸಿಟಿ. ಇದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ತುಂಬ ಈಸಿಯಾದ ಕ್ವಶನ್ಸ್, ಇದಕ್ಕೆ ಆಪ್ಷನ್ನೇ ಕೊಡಬಾರ್ದು. ಭಾರತದ ನಾಡಗೀತೆಯನ್ನು ರಚಿಸಿದವರು ಯಾರು? ರಾಷ್ಟ್ರಕವಿ ಕುವೆಂಪು, ಬಂಕಿಮಚಂದ್ರ ಚಟರ್ಜಿ, ದರಾ ಬೇಂದ್ರೆ, ಇಕ್ಬಾಲ್. ಸೊ ಇದಂತೂ ಎಲ್ಲರಿಗೂ ಕೂಡ ಗೊತ್ತಿರಲೇಬೇಕು. ಇದಕ್ಕೆ ಉತ್ತರ ಬಂಕಿಮಚಂದ್ರ ಚಟರ್ಜಿ. ನಿಮಗೆ ಗೊತ್ತಿರ್ಬೋದು, ಬಂಗಾಳಿ ಕವಿ. ಇದನ್ನು ಅಳವಡಿಸ್ಕೊಂಡಿದ್ದು 1950 ಜನವರಿ 24. ಈ ವಂದೇ ಮಾತರಂ ಎಂಬ ಹಾಡನ್ನು ಆನಂದಮಠ ಎಂಬ ತನ್ನ ಕಾದಂಬರಿಯಿಂದ ಆಯ್ಕೆ ಮಾಡಿಕೊಂಡಿದ್ದು. ಇದನ್ನು 1982ರಲ್ಲಿ ಬಂಕಿಮಚಂದ್ರ ಚಟರ್ಜಿ ಅವರು ಬರೆದಿರುವಂಥದ್ದು. ವಂದೇ ಮಾತರಂ ಎಂಬ ಹಾಡನ್ನು 1896ರಲ್ಲಿ ನಡೆದಂತಹ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿಗೆ ಈ ನಮ್ಮ ಭಾರತದ ನಾಡಗೀತೆಯನ್ನು ಹಾಡಲಾಯಿತು. ನೆಕ್ಸ್ಟ್ ಕ್ವಶನ್ ಬಂದು, ಸಾರೆ ಜಹಾನ್ ಸೆ ಅಚ್ಚಾ ಈ ಗೀತೆಯನ್ನು ರಚಿಸಿದವರು ಯಾರು? ಮೊಹಮ್ಮದ್ ಇಕ್ಬಾಲ್, ರಾಷ್ಟ್ರಕವಿ ಕುವೆಂಪು, ದರಾ ಬೇಂದ್ರೆ, ಪಿಂಗಾಲಿ ವೆಂಕಟಯ್ಯ. ಇದಕ್ಕೆ ಉತ್ತರ ಏನು? ಇದಕ್ಕೆ ಉತ್ತರ ಮೊಹಮ್ಮದ್ ಇಕ್ಬಾಲ್. ಇವರು ರಚಿಸಿರುವಂಥದ್ದು 1904 ಆಗಸ್ಟ್ 16ರಂದು ಸಾರೆ ಜಹಾನ್ ಸೆ ಅಚ್ಚ ಎಂಬ ಗೀತೆಯನ್ನು ರಚಿಸ್ತಾರೆ. ಈ ಗೀತೆ ದೇಶಾಭಿಮಾನದ ಗೀತೆಯಾಗಿದ್ದು ಉರ್ದು ಭಾಷೆಯಲ್ಲಿ ರಚಿತವಾಗಿದೆ. ಹಾಗೆ ಇಲ್ಲಿ ನಾನು ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ನಮ್ಮ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಪಿಂಗಾಲಿ ವೆಂಕಯ್ಯ. ಇವರು ಆಂಧ್ರ ಪ್ರದೇಶದವರು. ನೆಕ್ಸ್ಟ್ ಕ್ವಶನ್ ಬಂದು, ನಮ್ಮ ರಾಷ್ಟ್ರಧ್ವಜವು ಯಾವ ಆಕಾರದಲ್ಲಿದೆ? ದುಂಡಾದ ಆಕಾರ, ಓರೆಯ ಆಕಾರ, ಆಯತಾಕಾರ, ಚಪ್ಪಟೆ ಆಕಾರ. ಯಾವುದಿರ್ಬೋದು ಆನ್ಸರ್ ಹಾಗಾದರೆ? ಆನ್ಸರ್ ಬಂದು ಆಯತಾಕಾರ. ಈ ಬಿಳಿ ಬಣ್ಣದ ಪಟ್ಟಿಯ ಮಧ್ಯದಲ್ಲಿ ನೀಲಿ ಬಣ್ಣದ ಚಕ್ರ ಇದೆ. ಇದರಲ್ಲಿ 24 ಅರಗಳನ್ನು ನಾವು ನೋಡ್ತೀವಿ. ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲದ ಅನುಪಾತ 3:2. ರಾಷ್ಟ್ರಧ್ವಜದ ಬಟ್ಟೆಯು ಹತ್ತಿ ಮತ್ತು ರೇಷ್ಮೆ ಆಗಿರಬೇಕು. ರಾಷ್ಟ್ರಧ್ವಜದ ದಾರವು ಕೈಯಿಂದಲೇ ಮಾಡಿದ್ದಾಗಿರಬೇಕು. ರಾಷ್ಟ್ರಧ್ವಜದ ಸಂಹಿತೆ ಜಾರಿಗೆ ಬಂದ ವರ್ಷ ಅಂದರೆ 2002 ಜನವರಿ 26. ನೆಕ್ಸ್ಟು ತ್ರಿವರ್ಣಗಳ ಸಂಕೇತಗಳು. ಕೇಸರಿ ತ್ಯಾಗವನ್ನು ತಿಳಿಸುತ್ತೆ. ಬಿಳಿ ಬಣ್ಣ ಸತ್ಯ, ಶಾಂತಿ ಮತ್ತು ಪರಿಶುದ್ಧತೆ ಬಗ್ಗೆ ತಿಳಿಸುತ್ತೆ. ಹಸಿರು ಸಮೃದ್ಧಿಯನ್ನು ತಿಳಿಸುತ್ತೆ. ಇಲ್ಲಿ ಮಧ್ಯದಲ್ಲಿ ಬರುವಂತಹ ಅಶೋಕ ಚಕ್ರ ಧರ್ಮಚಕ್ರವಾಗಿದೆ. ಅಶೋಕ ಚಕ್ರ ನಿರಂತರ ಚಲನೆಯ ಪ್ರತೀಕವಾಗಿದೆ. ಚಕ್ರವು ಸಾರನಾಥದ ಅಶೋಕ ಸ್ತಂಭದಲ್ಲಿರುವಂಥ ಚಕ್ರದ ಪ್ರತಿರೂಪ. ಚಕ್ರದಲ್ಲಿ 24 ಹರಗಳಿವೆ. ಸೊ ಫ್ರೆಂಡ್ಸ್, ನಾವು ನಮ್ಮ ನಾಡಗೀತೆಯನ್ನು ರಚಿಸಿದವರು ಯಾರು ಅಂತ ತಿಳ್ಕೊಂಡ್ವಿ. ಹಾಗಾದರೆ ನಮ್ಮ ರಾಷ್ಟ್ರಗೀತೆಯನ್ನು ರಚನೆ ಮಾಡಿದವರು ಯಾರು? ಬಂಕಿಮಚಂದ್ರ ಚಟರ್ಜಿ, ಕುವೆಂಪು, ಇಕ್ಬಾಲ್, ರವೀಂದ್ರನಾಥ ಟಾಗೋರ್. ಡಿ ಆಪ್ಷನ್ ಬಂದು ರವೀಂದ್ರನಾಥ ಟಾಗೋರ್. ಹಾಗಾದರೆ ಆನ್ಸರ್ ಯಾವುದು? ಇದಕ್ಕೆ ಉತ್ತರ ರವೀಂದ್ರನಾಥ ಟಾಗೋರ್. ಇವರು 1911ರಲ್ಲಿ ರಚನೆ ಮಾಡ್ತಾರೆ. ಈ ರಾಷ್ಟ್ರಗೀತೆಯನ್ನು ಹಾಡಲು ಬೇಕಾಗಿರುವ ಕಾಲಾವಧಿ ಎಷ್ಟು ಅಂದರೆ 52 ಸೆಕೆಂಡ್. ರಾಷ್ಟ್ರಗೀತೆ ಅಂಗೀಕಾರ ಆಗಿದ್ದು 1950 ಜನವರಿ 24. ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಅಂದರೆ 1911 ಡಿಸೆಂಬರ್ 27ರಂದು ಕೋಲ್ಕತ್ತಾದಲ್ಲಿ ನಡೆದಂತಹ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ರಾಷ್ಟ್ರಗೀತೆಯನ್ನು ಹಾಡ್ತಾರೆ. ರಾಷ್ಟ್ರಗೀತೆಯನ್ನು ಹಿಂದಿ, ಉರ್ದು ಭಾಷೆಗೆ ಭಾಷಾಂತರಿಸಿದವರು ಯಾರು ಅಂದರೆ ಅಬಿದ್ ಅಲಿ. ಭಾಷಾಂತರಿಸಿದವರು ಯಾರು ಅಂತ ಕ್ವಶನ್ ಕೇಳಿದ್ರೆ ಅಬಿದ್ ಅಲಿ. ಹಾಗಾದರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ನಮ್ಮ ರಾಷ್ಟ್ರ ಚಿಹ್ನೆ ಸಾರನಾಥದಲ್ಲಿರುವ ಸಿಂಹಬೋಧಿಗೆ ಲಾಂಛನವಾಗಿದೆ. ಹಾಗಾದರೆ ಇಲ್ಲಿ ಸಾರನಾಥದಲ್ಲಿರುವಂತಹ ರಾಷ್ಟ್ರ ಚಿಹ್ನೆ ನಾಲ್ಕು ಕಡೆ ಸಿಂಹವನ್ನು ಒಂದಕ್ಕೊಂದು ಹೊಂದಿಕೊಂಡಿರುವಂತಹ ಸಿಂಹ. ಆ ಪೀಠದಲ್ಲಿ ಯಾವ ಯಾವ ಪ್ರಾಣಿಗಳನ್ನು ನಾವು ನೋಡ್ತೀವಿ ಫ್ರೆಂಡ್ಸ್? ಗೆಸ್ ಮಾಡಿ. ಆಪ್ಷನ್ ಎ ಕುದುರೆ, ಎಮ್ಮೆ, ಹುಲಿ, ನರಿ, ಸಿಂಹ, ಒಂಟೆ, ಆನೆ, ಗೂಳಿ, ಕುದುರೆ, ಸಿಂಹ, ನಾಯಿ, ಬೆಕ್ಕು, ಹುಲಿ. ಈ ಥರ ಕ್ವಶನ್ ಕೇಳ್ತಾರೆ. ನೀವು ಪ್ರಾಣಿಗಳ ಹೆಸರುಗಳನ್ನು ನೀವು ಕನ್ಫ್ಯೂಸ್ ಮಾಡ್ಕೋತೀರಾ. ಗೆಸ್ ಮಾಡಿ ಉತ್ತರ ಯಾವುದು ಅಂತ. ಇದಕ್ಕೆ ಉತ್ತರ ಬಂದು ಆನೆ, ಗೂಳಿ, ಕುದುರೆ, ಸಿಂಹಗಳ ಚಿತ್ರಣವನ್ನು ನಾವು ಈ ಪೀಠದಲ್ಲಿ ನೋಡ್ತೀವಿ. ಈ ಪೀಠದಲ್ಲಿರುವಂತಹ ಚಕ್ರವನ್ನು ಧರ್ಮಚಕ್ರ ಅಂತ ನಾವು ಕರಿತೀವಿ. ರಾಷ್ಟ್ರ ಲಾಂಛನ ಅಂಗೀಕಾರ ಆಗಿದ್ದು 1950 ಜನವರಿ 26. ಈ ರೀತಿಯೂ ಕೂಡ ಕ್ವಶನ್ ಕೇಳ್ತಾರೆ. ರಾಷ್ಟ್ರ ಲಾಂಛನ ಅಂಗೀಕಾರವಾದ ವರ್ಷ 1950 ಜನವರಿ 26. ಲಾಂಛನದಲ್ಲಿ ಮೂರು ಸಿಂಹಗಳು ಮಾತ್ರ ಕಾಣ್ತವೆ, ನಾಲ್ಕನೇ ಸಿಂಹ ಹಿಂಬದಿಯಲ್ಲಿದೆ. ಪೀಠದ ಕೆಳಗೆ ದೇವನಾಗಿರಿ ಲಿಪಿಯಲ್ಲಿರುವಂತಹ ಸತ್ಯಮೇವ ಜಯತೆ ಎಂಬ ಮಂಡೂಕ ಉಪನಿಷತ್ ವಾಕ್ಯವಿದೆ. ಈ ರೀತಿ ಕ್ವಶನ್ ಕೇಳಿದಾಗ ನೀವು ಆನ್ಸರ್ ಮಾಡೋದಕ್ಕೆ ರೆಡಿಯಾಗಿರಲಿ ಅಂತ ಇಷ್ಟು ಥಿಯರಿಯನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಈಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಗಾರೋ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ತುರಾ, ಮೇಘಾಲಯ, ರಾಜಸ್ಥಾನ್, ತಮಿಳುನಾಡು. ಗಾರೋ ಬೆಟ್ಟ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಹೇಳಿ? ಆನ್ಸರ್ ಬಂದು, ಇದಕ್ಕೆ ಉತ್ತರ ಬಂದು ಮೇಘಾಲಯ. ಸೊ ಕಂಡುಬರುವಂತಹ ಗುಹೆ ಅಂದರೆ ಈ ಬೆಟ್ಟದಲ್ಲಿ ಸಿಜು ಎಂಬ ಗುಹೆ ಬರುತ್ತೆ. ಏಷ್ಯಾದ ಅತಿ ದೊಡ್ಡ ಗುಹೆ ಅಂದರೆ ಸಿಜು. ಈ ರೀತಿ ಕ್ವಶನ್ ಕೇಳಿದ್ರು ಹೇಳೋದಕ್ಕೆ ರೆಡಿಯಾಗಿರಿ. ಇದರಲ್ಲಿ ಅತಿ ದೊಡ್ಡ ನಗರ ಅಂದರೆ ತುರಾ. ಜಗತ್ತಿನ ಅತ್ಯಂತ ಶೀತ ಪ್ರದೇಶಗಳು ಇಲ್ಲಿ ಕಂಡುಬರುತ್ತೆ. ಮತ್ತು ಪ್ರಮುಖವಾದ ಶಿಖರ ಅಂದರೆ ತುರು. ಈ ಬೆಟ್ಟಗಳು ಮೇಘಾಲಯದ ಗಾರೋ ಖಾಸಿ ಪರ್ವತ ಶ್ರೇಣಿಗಳಲ್ಲಿ ಕಂಡುಬರುತ್ತೆ. ಇವಿಷ್ಟು ಕೂಡ 6 ಪ್ರಶ್ನೆಗಳ ಮೂಲಕ ಬರುತ್ತೆ. ಆದರೆ ನಾನು ಒಂದೇ ಕ್ವಶನಲ್ಲಿ ಎಲ್ಲ ವಿಷಯಗಳನ್ನು ಕೂಡ ಹೇಳಿದ್ದೀನಿ. ಸೊ ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಬಂದು ನಾಗಾ ಬೆಟ್ಟಗಳು ಎಲ್ಲಿ ಕಂಡುಬರುತ್ತವೆ? ಭಾರತ ಮತ್ತು ಮಯನ್ಮಾರ್, ಮಿಜೋರಾಂ ಮತ್ತು ತ್ರಿಪುರ, ಮಧ್ಯಪ್ರದೇಶ, ನಾಲ್ಕನೇ ಆಪ್ಷನ್ ಬಂದು ಹಿಮಾಲಯ ಪರ್ವತ. ನಾಗಾ ಬೆಟ್ಟಗಳು ಯಾವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ ಹೇಳಿ? ಆನ್ಸರ್ ಬಂದು ಭಾರತ ಮತ್ತು ಮಯನ್ಮಾರ್ ಅಲ್ಲಿ ನಾಗ ಬೆಟ್ಟಗಳು ಕಂಡುಬರುತ್ತವೆ. ಈ ಬೆಟ್ಟದ ಸಾಲಿನಲ್ಲಿ ನಾಗಾಲ್ಯಾಂಡ್ ರಾಜ್ಯ ಕಂಡುಬರುತ್ತೆ. ಇಲ್ಲಿ ನಾಗ ಅನ್ನೋ ಒಂದು ಜನಾಂಗ ಇಲ್ಲಿ ವಾಸಿಸ್ತಾರೆ, ಹಾಗಾಗಿ ನಾಗ ಬೆಟ್ಟ ಅಂತ ಹೆಸರುವಾಸಿಯಾಗಿದೆ. ಮತ್ತು ಇನ್ನೊಂದು ಬೆಟ್ಟದ ಹೆಸರು ಪರಿಚಯ ಮಾಡಿಸ್ಕೊಡ್ತೀನಿ, ಮಿಜೋ ಬೆಟ್ಟಗಳು. ಇದು ಮಿಜೋರಾಂ ಮತ್ತು ತ್ರಿಪುರಾ ಈ ರಾಜ್ಯಗಳಲ್ಲಿ ಹರಡಿಕೊಂಡಿರುವಂಥದ್ದು. ಇಲ್ಲಿನ ಸ್ಥಳೀಯರ ಹೆಸರು ಲುಸಾಯಿ ಬೆಟ್ಟಗಳು. ಇಲ್ಲಿ ವಾಸಿಸಿರುವ ಜನಾಂಗ ಅಂದರೆ ಮಿಜೋ ಮತ್ತು ಕೋಗ್ನಾಟ್. ಈ ಬೆಟ್ಟಕ್ಕೆ ಪಾತಕ್ಕೆ ಪರ್ವತ ಶ್ರೇಣಿಗಳು ಕಂಡುಬರುತ್ತೆ. ನೆಕ್ಸ್ಟು ಕಾಸಿ ಬೆಟ್ಟ ಬಂದು ಮೇಘಾಲಯದಲ್ಲಿ ಕಂಡುಬರುತ್ತೆ. ವಾಸಿಸುವ ಜನಾಂಗ ಕಾಸಿ ಬುಡಕಟ್ಟು ಜನಾಂಗ. ಪ್ರಮುಖ ಸ್ಥಳ ಮೌಸಿನ್ ರಾಮ್. ಪ್ರಮುಖ ಸ್ಥಳ ಕಾಸಿ ಬೆಟ್ಟದಲ್ಲಿ ಬರುವಂತಹ ಸ್ಥಳ ಯಾವುದು? ಮೌಸಿನ್ ರಾಮ್ನಲ್ಲಿ ಯಾವ ಬೆಟ್ಟ ಕಂಡುಬರುತ್ತೆ ಅಂತ ಕೇಳಿದ್ರೆ ಕಾಸಿ ಬೆಟ್ಟ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದರೆ ಮೌಸಿನ್ ರಾಮ್. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದರೆ ಮೌಸಿನ್ ರಾಮ್. ನೆಕ್ಸ್ಟ್ ಕ್ವಶನ್ ಬಂದು ಶಿಲೆಗಳಲ್ಲಿ ಎಷ್ಟು ವಿಧ? 2, 4, 3, 5. ಶಿಲೆಗಳಲ್ಲಿ ಎಷ್ಟು ವಿಧ? ಆನ್ಸರ್ ಬಂದು 3 ವಿಧ. ಅಗ್ನಿಶಿಲೆ, ಜಲಜ ಶಿಲೆ, ರೂಪಾಂತರ ಶಿಲೆ. ಅಗ್ನಿಶಿಲೆ ಅಂದರೆ ಭೂಮಿಯ ಅಂತರಾಳದಿಂದ ಜ್ವಾಲಾಮುಖಿಯಿಂದ ಹೊರಬಂದ ಶಿಲಾಪಾಕವು ತಂಪಾಗಿ ಗಟ್ಟಿಯಾದ ಅಗ್ನಿಶಿಲೆ. ಜಲಜ ಶಿಲೆ ಅಂದರೆ ನದಿ ಅಥವಾ ಪ್ರವಾಹದಿಂದ ಶಿಲೆಗಳ ಚೂರುಗಳು, ಮರಗಳು ನದಿ ಮತ್ತು ಸರೋವರಗಳನ್ನು ತಲುಪುತ್ತದೆ. ನಂತರ ಇವು ಒಂದೆಡೆ ರಾಶಿಯಾಗಿ ದಪ್ಪ ದಪ್ಪ ಪದರವಾಗಿ ನೀರಿನ ಒತ್ತಡದಿಂದಾಗಿ ಶಿಲೆಯಾಗಿ ಮಾರ್ಪಡುತ್ತಲ್ಲ, ಅದನ್ನು ಜಲಜ ಶಿಲೆ ಅಂತ ಕರಿತೀವಿ. ರೂಪಾಂತರ ಶಿಲೆ ಅಂದರೆ ಅಗ್ನಿಶಿಲೆಗಳು ಹಾಗೂ ಪದರ ಶಿಲೆಗಳು ಶಾಖ, ರಾಸಾಯನಿಕ ಕ್ರಿಯೆ ಒತ್ತಡಕ್ಕೊಳಗಾಗಿ ಬೇರೊಂದು ರೂಪವನ್ನು ಪಡೆದುಕೊಳ್ಳುತ್ತಲ್ಲ, ಇದನ್ನು ನಾವು ರೂಪಾಂತರ ಶಿಲೆ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆ ವಜ್ರ, ಅಮೃತ ಶಿಲೆ, ರೂಬಿ ಕಲ್ಲು, ನೀಸೆ ಶಿಲೆ, ಗ್ರಾಫೈಟ್, ಹಲಿಗೆ ಕಲ್ಲು, ಬೆಣಚು ಕಲ್ಲು. ಫ್ರೆಂಡ್ಸ್, ಈಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಬೇಸಿಗೆ ಕಾಲದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಬೇಸಿಗೆ ಕಾಲ ಬರುವಂಥದ್ದು ಮಾರ್ಚ್ ತಿಂಗಳ ಮಧ್ಯಭಾಗದಿಂದ ಮೇ ತಿಂಗಳವರೆಗೂ ಕೂಡ ಇರುತ್ತೆ. ಅಂದರೆ ಸೂರ್ಯ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಕಡೆಗೆ ಬಂದಂತೆಲ್ಲ ಸೂರ್ಯನ ಬಿಸಿಲು ನೇರವಾಗಿ ಉತ್ತರಾರ್ಧ ಗೋಳದ ಮೇಲೆ ಬೀಳೋದ್ರಿಂದ ತಾಪಮಾನ ಏರ್ತದೆ. ಆದ್ದರಿಂದ ಉತ್ತರಾರ್ಧ ಗೋಳದಲ್ಲಿರುವಂತಹ ಭಾರತವು, ನಮ್ಮ ಭಾರತ ಉತ್ತರಾರ್ಧ ಗೋಳದಲ್ಲಿರುವಂಥ ನಮ್ಮ ಭಾರತವು ಹೆಚ್ಚು ಬಿಸಿಲನ್ನು ಪಡೆಯುವುದರಿಂದ ಬೇಸಿಗೆ ಕಾಲ ಆಗಿರುತ್ತೆ. ಹಾಗಾದರೆ ಈ ಕ್ವಶನಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶವನ್ನು ದಾಖಲಿಸುವ ಸ್ಥಳ ಯಾವುದು? ಯಾವುದಿರ್ಬೋದು? ಸ್ವಲ್ಪ ಥಿಯರಿ ಎಕ್ಸ್ಪ್ಲೇನ್ ಮಾಡ್ತಿರೋದ್ರಿಂದ ಸ್ವಲ್ಪ ಫಾಸ್ಟ್ ಆಗ್ತಾ ಇದೆ, ಸಾರಿ. ಆದರೂ ಒಂದು ನಿಮಗೆ ಯೂಸ್ ಆಗುವಂಥ ವಿಷಯಗಳನ್ನ ನಾನು ಹೇಳ್ತಾ ಇದ್ದೀನಿ. ಆಪ್ಷನ್ ಎ ರಾಜಸ್ಥಾನ್, ಕರ್ನಾಟಕ, ತಮಿಳುನಾಡು, ಗುಜರಾತ್. ಹಾಗಾದರೆ ಆನ್ಸರ್ ಯಾವುದು ಫ್ರೆಂಡ್ಸ್?
ಇದಕ್ಕೆ ಉತ್ತರ ಬಂದು ರಾಜಸ್ಥಾನ್, ಗಂಗಾನಗರದಲ್ಲಿ ಅತಿ ಹೆಚ್ಚು ಉಷ್ಣಾಂಶವನ್ನು ದಾಖಲಿಸುವ ಸ್ಥಳ. ಹಾಗಾದರೆ ಮಳೆಗಾಲ ಅಂತಂದರೆ, ಭಾರತದಲ್ಲಿ ಮಳೆಗಾಲ ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಕಂಡುಬರುತ್ತೆ. ಈ ಅವಧಿಯಲ್ಲಿ ಶೇಕಡ 75ರಷ್ಟು ಮಳೆಯನ್ನು ಪಡೆಯುತ್ತೆ. ಭಾರತದಲ್ಲಿ ಪಡೆಯುವಂತಹ ಮಳೆಯು ಮಾನ್ಸೂನ್ ಮಾರುಗಳಿಂದ ಪಡೆಯುವಂಥದ್ದು. ಮಾನ್ಸೂನ್ ಮಾರುತಗಳು ಅಂದರೆ, ಮಾರು ಅಂದರೆ ಮಾರುತಗಳು, ಜಲಪೂರಿತ ಮಾರುತಗಳಾಗಿದ್ದು ಅತಿ ಹೆಚ್ಚು ಮಳೆಯನ್ನು ಸುರಿಸುತ್ತೆ. ಭಾರತದ ಬಹುತೇಕ ಭಾಗ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಮಳೆಯನ್ನು ಇದು ಪಡೆಯುತ್ತೆ. ಸೊ ಇಷ್ಟು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಹಾಗಾದರೆ ಇಲ್ಲಿ ಇನ್ನೊಂದು ಕ್ವಶನ್ ಕೇಳ್ತಾರೆ ನಿಮಗೆ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಅತಿ ಹೆಚ್ಚು ಉಷ್ಣಾಂಶ ಹೊಂದಿರೋದು ಗಂಗಾನಗರ ರಾಜಸ್ಥಾನ ಆದರೆ, ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದರೆ ಮೌಸಿನ್ ರಾಮ್, ಮೇಘಾಲಯ. ವಾರ್ಷಿಕದಲ್ಲಿ 1221 ಸೆಂಟಿಮೀಟರಷ್ಟು ಮಳೆ ಬೀಳುತ್ತೆ ಈ ಪ್ರದೇಶದಲ್ಲಿ. ಈ ಎರಡು ಅಂಶಗಳನ್ನು ಜ್ಞಾಪಕದಲ್ಲಿ ಇಟ್ಕೊಂಡಿರಿ. ಯಾವುದೇ ಒಂದು ಕ್ವಶನ್ ಕೇಳಿದ್ರು ಕೂಡ ನೀವು ಆನ್ಸರ್ ಮಾಡೋದಕ್ಕೆ ರೆಡಿಯಾಗಿರಬೇಕು. ಹಾಗಾದರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಭಾರತದ ನೋಡಿದ್ವಿ, ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದರೆ ಆಗುಂಬೆ. ವಾರ್ಷಿಕವಾಗಿ 847 ಸೆಂಟಿಮೀಟರಷ್ಟು ಮಳೆ ಬೀಳುತ್ತೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ರೋಹಿಲಿ, ಗುಜರಾತ್, ಮಧ್ಯಪ್ರದೇಶ್, ಕರ್ನಾಟಕ. ಯಾವುದಿರ್ಬೋದು ಆನ್ಸರ್ ಹೇಳಿ. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ಇನ್ನೊಂದು ಕ್ವಶನ್ ಕೇಳ್ತೀನಿ. ಭಾರತದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಿಸುವ ಸ್ಥಳ ಯಾವುದು ಅಂದರೆ ಲಡಾಖ್, ಲೇಹ್. ಇದನ್ನು ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಹಾಗಾದರೆ ಇದಕ್ಕೆ ಆನ್ಸರ್ ಹೇಳಿ. ಇದಕ್ಕೆ ಆನ್ಸರ್ ಬಂದು ರೋಹಿಲಿ. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶಗಳು ಇನ್ನ ಇದೆ. ರಾಜಸ್ಥಾನದ ಥಾರ್ ಮರುಭೂಮಿ, ಉತ್ತರ ಕಾಶ್ಮೀರ, ಕಚ್ನ ಪಶ್ಚಿಮ ಭಾಗ, ಕಾರಕೋರಂ ಪ್ರದೇಶಗಳು ಮತ್ತು ರೋಹಿಲಿ ಪ್ರದೇಶ ಅಂದರೆ ರಾಜಸ್ಥಾನ, ಅಲ್ಲಿ ರಾಜಸ್ಥಾನದಲ್ಲೇ ಬರುವಂಥದ್ದು. ಇವಿಷ್ಟು ಕೂಡ ಅತಿ ಕಡಿಮೆ ಮಳೆ ಬೀಳುವಂತಹ ಪ್ರದೇಶಗಳು. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳು ಯಾವುವು? ಮೌಸಿನ್ರಾಮ್, ಮೇಘಾಲಯ. ಮೌಸಿನ್ರಾಮ್ನಲ್ಲಿರುವಂತಹ ಮೇಘಾಲಯ ಪ್ರದೇಶ, ಪಶ್ಚಿಮ ಘಟ್ಟಗಳ ಪೂರ್ವ ಭಾಗ, ಆಗುಂಬೆ, ಕುದುರೆಮುಖ, ಪೂರ್ವ ಹಿಮಾಲಯದ ತಪ್ಪಲು, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಸಿಲ್ಹಾಂಗ್ ಪ್ರಸ್ಥಭೂಮಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿದೆ. ನೆಕ್ಸ್ಟ್ ಕ್ವಶನ್ ಬಂದು, ಆಗುಂಬೆ ಇರುವ ಸ್ಥಳ ಯಾವುದು? ಹಾಸನ, ಶಿವಮೊಗ್ಗ, ಚಿತ್ರದುರ್ಗ, ಉತ್ತರ ಕನ್ನಡ. ಇದಂತೂ ತುಂಬಾ ಈಸಿ ಆದಂಥ ಕ್ವಶನು, ಭೂಗೋಳಕ್ಕೆ ಸಂಬಂಧಪಟ್ಟ ಕ್ವಶನು, ಅದರಲ್ಲೂ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟ ಕ್ವಶನ್. ಇದಕ್ಕೆ ಉತ್ತರ ಬಂದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಲ್ಲಿ ನಾವು ನೋಡ್ತೀವಿ. ಇದಕ್ಕೆ ಆನ್ಸರ್ ಬಂದು ಶಿವಮೊಗ್ಗ. ಆಗುಂಬೆಯನ್ನು ದಕ್ಷಿಣ ಭಾರತದ ಚಿರಾಪುಂಜಿ, ಇದು ಈ ಥರನೂ ಕ್ವಶನ್ ಕೇಳ್ತಾರೆ. ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಖ್ಯಾತಿ ಪಡೆದಿರುವಂತಹ ಪ್ರದೇಶ ಯಾವುದು ಅಂದರೆ ಆಗುಂಬೆ. ಆಗುಂಬೆಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿದೆ. ಆಗುಂಬೆಯಲ್ಲಿ ಕಾಳಿಂಗ ಸರ್ಪಗಳು ಹೆಚ್ಚು ಪ್ರಮಾಣದಲ್ಲಿ ಕಂಡುಬರುತ್ತವೆ. ಜ್ಞಾಪಕದಲ್ಲಿಟ್ಕೊಳ್ಳಿ, ಕರ್ನಾಟಕದಲ್ಲಿ ಹೆಚ್ಚು ಕಾಳಿಂಗ ಸರ್ಪಗಳು ಎಲ್ಲಿ ಕಂಡುಬರುತ್ತೆ ಅಂದರೆ ಆಗುಂಬೆಯಲ್ಲಿ. ಇಷ್ಟು ವಿಷಯ ತಿಳ್ಕೊಂಡ್ರೆ ಸಾಕು. ನೆಕ್ಸ್ಟ್ ಹೋಗೋಣ.
ನೆಕ್ಸ್ಟ್ ಕ್ವಶನ್ ಬಂದು, ಆರೋಹ ಮಳೆ ಯಾವ ವಲಯದಲ್ಲಿ ಕಂಡುಬರುತ್ತದೆ? ಉಷ್ಣವಲಯದಲ್ಲಿ, ಶೀತವಲಯದಲ್ಲಿ, ಮಳೆಗಾಲದಲ್ಲಿ, ತೇವಭರಿತ ಪ್ರದೇಶದಲ್ಲಿ. ಯಾವ ವಲಯದಲ್ಲಿ ಕಂಡುಬರುತ್ತೆ? ಆರೋಹ ಮಳೆ ಬಂದು ಉಷ್ಣವಲಯದಲ್ಲಿ ಕಂಡುಬರುತ್ತದೆ. ಈ ಮಳೆಯು ಗುಡುಗು ಮತ್ತು ಮಿಂಚುಗಳನ್ನು ಒಳಗೊಂಡಿರುತ್ತದೆ. ಸಮಭಾಜಕ ವೃತ್ತದಲ್ಲಿ ಈ ಮಳೆಯು ಪ್ರತಿದಿನ ಕಂಡುಬರುತ್ತೆ. ಸಮಭಾಜಕ ವೃತ್ತದಲ್ಲಿ ವರ್ಷವಿಡೀ ಮಳೆಯಾಗೋದ್ರಿಂದ ನಿತ್ಯ ಹರಿದ್ವರ್ಣ ಕಾಡುಗಳು ಆರೋಹ ಮಳೆ ಕಂಡುಬರುತ್ತದೆ. ನಿತ್ಯ ಹರಿದ್ವರ್ಣ ಕಾಡುಗಳು ಇಲ್ಲಿ ಕಂಡುಬರುತ್ತದೆ. ಇಲ್ಲಿ ನೆಕ್ಸ್ಟು ಇನ್ನೊಂದು ಪಾಯಿಂಟ್ ಬಗ್ಗೆ ಹೇಳ್ತೀನಿ. ಆವರ್ತ ಮಳೆ, ಆವರ್ತ ಮಾರುತಗಳಿಂದ ಉಂಟಾಗಿರುವಂತಹ ಮಳೆ. ಈ ಮಳೆಯು ಶೀತ ವಾಯುರಾಶಿ ಮತ್ತು ಉಷ್ಣ ವಾಯುರಾಶಿ ಸಂಧಿಸುವಂತಹ ಸೀಮಾ ವಲಯದಲ್ಲಿ ಆವರ್ತ ಮಳೆ ಉಂಟಾಗುತ್ತದೆ. ಇನ್ನೊಂದು ಬರುತ್ತೆ ಪರ್ವತ ಮಳೆ. ಪರ್ವತ ಮಳೆಯನ್ನು ಪ್ರತಿರೋಧ ಮಳೆ ಅಂತಲೂ ಸಹ ನಾವು ಕರಿತೀವಿ. ತೇವಭರಿತ ವಾಯುವು ಪರ್ವತ ಶ್ರೇಣಿಯಿಂದ ತಡೆಯಲ್ಪಟ್ಟಾದಂತಹ ಎದುರಿಗೆ ಇಳಿಜಾರಿನಿಂದ ಇಳಿಮೋರೆಯಾಗಿ ಮೇಲೇರುತ್ತದೆ. ಭಾರತದಲ್ಲಿ ಬೀಸುವ ನೈಋತ್ಯ ಮಾನ್ಸೂನ್ ಮಾರುತಗಳು ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದ ಮೇಲೆ ಬೀಸುತ್ತೆ. ನೆಕ್ಸ್ಟ್ ಈಗ ನಾವು ಮಳೆಯ ರೂಪಗಳ ಬಗ್ಗೆ ತಿಳ್ಕೊಳ್ಳೋಣ. ತುಂತುರು ಮಳೆ ಸೂಕ್ಷ್ಮ ನೀರಿನ ಹನಿಗಳಿಂದ ಕೂಡಿರುವಂಥ ಮಳೆ, ಆಲಿಕಲ್ಲು ಮಳೆ ಆಲಿಕಲ್ಲುಗಳಿಂದ ಕೂಡಿದ ಮಳೆ, ಹಿಮ ಮಳೆ ಅಂದರೆ ಹಿಮದಿಂದ ಕೂಡಿರುವಂತಹ ಮಳೆಯಾಗಿದೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಈ ಕ್ವಶನ್ ಬಂದು ಲಾಸ್ಟ್ ವಿಡಿಯೋ ಆಗಿದೆ. ಯಾಕಂದರೆ ಇನ್ನೂ ತುಂಬ ತುಂಬ ಕ್ವಶನ್ಗಳನ್ನ ಹೇಳ್ಬೋದು, ಬಟ್ ವಿಡಿಯೋ ಒಂದು ಲೆಂತ್ ಆಗಿಬಿಡುತ್ತೆ, ನಿಮಗೂ ಕೂಡ ಕೇಳೋದಕ್ಕೆ ಬೋರ್ ಆಗುತ್ತೆ. ನಾನು ಹೇಳಿರುವಂತಹ 15 ಕ್ವಶನ್ಗಳಲ್ಲಿ ನೀವು 150 ಕ್ವಶನ್ಗಳನ್ನ ಮಾಡ್ಬೋದು. ಯಾಕಂದರೆ ಅಷ್ಟು ಥಿಯರಿಯನ್ನು ಹೇಳಿದ್ದೀನಿ. ಒಂದೊಂದು ಕ್ವಶನಲ್ಲಿ ಹತ್ತತ್ತು ಆನ್ಸರ್ ಬರಬೇಕು, ಅಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೇಳಿಸ್ಕೊಂಡ್ರೆ ಸಾಕು ನಾನು ಮಾತಾಡೋದನ್ನ, ಅಷ್ಟು ವಿಷಯಗಳನ್ನ ನೀವು ತಿಳ್ಕೊಬೋದು. ಸೊ ನಿಮಗೆ ಈಗ ಗೊತ್ತಾಗಲ್ಲ, ಎಕ್ಸಾಮ್ ಆದಮೇಲೆ ಈ ರೀತಿ ಕ್ವಶನ್ ಕೊಟ್ಟಿದ್ದಾಗ ನೀವೇ ಕಾಮೆಂಟ್ ಮಾಡ್ತೀರಾ. ಸೊ ಈಗ ನೆಕ್ಸ್ಟ್ ಕ್ವಶನ್ನ ಓದೋಣ. ಮೋಡ ಬಿತ್ತನೆಯನ್ನು ಅನ್ವೇಷಿಸಿದವರು ಯಾರು? Francis Beaufort, Vincent Schaefer, Leon Bell Berti, John Frederick Daniel. ಬೇಗ ಬೇಗ ಆನ್ಸರ್ ನೋಡೋಣ. ಇದಕ್ಕೆ ಆನ್ಸರ್ ಬಂದು ವಿನ್ಸೆಂಟ್ ಸ್ಕೈಪರ್. ಸೊ ಈ ಮೋಡ ಬಿತ್ತನೆಯನ್ನು ಅವರು ಎಷ್ಟರಲ್ಲಿ ಅನ್ವೇಷಿಸಿದ್ರು ಅಂದರೆ 1946ರಲ್ಲಿ. ಮೋಡ ಬಿತ್ತನೆಗೆ ಉಪಯೋಗಿಸುವ ರಾಸಾಯನಿಕಗಳಂದರೆ ಸಿಲ್ವರ್ ಅಯೋಡೈಡ್ ಮತ್ತು ಒಣ ಮಂಜುಗೆಡ್ಡೆ, ಅಮೋನಿಯಂ ಸಲ್ಫೇಟ್. ಈ ರೀತಿಯೂ ಕೂಡ ಕೇಳ್ತಾರೆ. ಮೋಡ ಬಿತ್ತನೆಗೆ ಉಪಯೋಗಿಸುವ ರಾಸಾಯನಿಕಗಳು ಯಾವುವು? ಯಾವ ರೀತಿ ಸಿಂಪಡಿಸ್ತಾರೆ? ವಿಮಾನಗಳ ಮೂಲಕ ಸಿಲ್ವರ್ ಅಯೋಡೈಡ್, ಒಣ ಮಂಜುಗೆಡ್ಡೆ, ಅಮೋನಿಯಂ ಸಲ್ಫೇಟ್ಗಳನ್ನು ಸಿಂಪಡಿಸುವ ಮೂಲಕ ಅನಿಲ ರೂಪದಲ್ಲಿ ನೀರನ್ನು ಸಾಂದ್ರೀಕರಣಗೊಳಿಸಿ ಮಳೆ ಬೀಳುವಂತೆ ಮಾಡಲಾಗುತ್ತದೆ. ಈ ವಿಧಾನವನ್ನು ಮೋಡ ಬಿತ್ತನೆ ಎಂದು ಸಹ ನಾವು ಕರಿತೀವಿ. ಕೆಲವೊಂದು ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಣ, ದಯವಿಟ್ಟು ಕೇಳಿಸ್ಕೊಳ್ಳಿ. ಹೈಗ್ರೋಮೀಟರ್ ಇದರ ಸಂಶೋಧಕರು ಜಾನ್ ಫೆಡರಿಕ್ ಡ್ಯಾನಿಯಲ್. ಇವರು ಇಂಗ್ಲೆಂಡ್ ದೇಶದವರು. ಹನಿ ಅನಿಮೋಮೀಟರ್ ಲಿಯಾನ್ ಬ್ಯಾಟಿಸ್ಟಾ ಅಲ್ಬರ್ಟಿ ಇದರ ಸಂಶೋಧಕರು. ಬಾರೋಮೀಟರ್ ಇದರ ಸಂಶೋಧಕರು ಎವಾಂಗಲಿಸ್ಟ್ ಟಾರಿಸೆಲ್ಲಿ, ಅಂದರೆ ಇವರು ಇಟಲಿಯವರು. ಬಿಯೋಫೋರ್ಟ್ ಸ್ಕೇಲ್ ಫ್ರಾನ್ಸಿಸ್ ಬಿಯೋಫೋರ್ಟ್ 1805ರಲ್ಲಿ ಸಂಶೋಧನೆಯನ್ನು ಮಾಡಿದ್ದು. ಸೊ ಫ್ರೆಂಡ್ಸ್, ನೀವು ಇಷ್ಟು ಹೊತ್ತು ನನ್ನ ವಿಡಿಯೋನ ವೀಕ್ಷಣೆ ಮಾಡಿದಂತಹ ನನ್ನ ಎಲ್ಲ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೀನಿ. ಸೊ ನಾನು ಈ ದಿನ ಭೂಗೋಳಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಇತ್ತೀಚೆಗೆ ನಡೆದಂಥ ವಿಷಯಗಳು, ನಮ್ಮ ಭೂಗೋಳದಲ್ಲಿ ಬರುವಂತಹ ಎಲ್ಲ ವಿಷಯಗಳ ಬಗ್ಗೆ ನಾನು ತಿಳಿಸ್ಕೊಂಡಿದ್ದೀನಿ. ಹೇಳಿರೋದು 15 ಕ್ವಶನ್ ಆಗಿದ್ದರೂ ಕೂಡ ಒಂದು 150 ಕ್ವಶನ್ ಮಾಡ್ಬೋದು, ಅಷ್ಟು ವಿಷಯವನ್ನು ಹೇಳಿದ್ದೀನಿ. ನಿಮಗೆ ವಿಡಿಯೋ ನೋಡೋದಕ್ಕಾಗಲ್ಲ, ಕಣ್ಣು ನೋವು ಅನ್ನೋರು ಸೌಂಡನ್ನ ಕೊಟ್ಬಿಟ್ಟು ನೀವು ಆರಾಮ್ಸೆ ಒಂದು ಕಡೆ ಕೂತ್ಕೊಬಿಡಿ. ಕಾನ್ಸಂಟ್ರೇಷನಿಂದ ಹೇಳುವಂಥದ್ದನ್ನ ಕೇಳಿಸ್ಕೊಂಡ್ರೆ ಸಾಕು, ಒಂದು ಸರಿ ಕೇಳಿಸ್ಕೊಂಡದ್ದಷ್ಟು ಗ್ರಹಿಕೆಯಲ್ಲಿ ಇರುತ್ತೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತಮವಾದ ಪ್ರಶ್ನೆಗಳನ್ನು ತಗೊಂಡು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. Okay friends, bye.